ಬಂಧುಗಳೇ ನಮಸ್ಕಾರ. ಇತ್ತೀಚೆಗೆ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಹಂದೇನಹಳ್ಳಿ ಹಾಗೂ ಮುತ್ತಾನಲ್ಲೂರು ಭಾಗದ ಈ ಎರಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರಿ ಸುಮಾರು ಒಂದು ಸಾವಿರದ ಆರುನೂರ ಎಕರೆ ಜಮೀನನ್ನು ಕೆ I A D B ಇಲಾಖೆಯವರು ಭೂ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಅಂತ ಸರ್ವೆ ಮಾಡಿರ್ತಾರೆ. ಆದರೆ ರೈತರು ಯಾವುದೇ ಕಾರಣಕ್ಕೂ ಕೊಡುವಂತಹ ಮಾತೇ ಇಲ್ಲ ಅಂತೇಳಿ ಅಹೋರಾತ್ರಿ ಧರಣಿ ಕುಳಿತು ಉಪವಾಸ ಸತ್ಯಾಗ್ರಹ ಮಾಡಿ ಅನೇಕ ಪ್ರತಿಭಟನೆಗಳನ್ನು ಮಾಡ್ತಾ ಬಂದಿರುವಂತಹ ರೈತರು ಈ ದಿನ ಆನೇಕಲ್ನ ಜನಪ್ರಿಯ ಶಾಸಕರು ಹಾಗೂ ಇದೇ ಭಾಗದ ಸಚಿವರಾದಂತಹ ರಾಮಲಿಂಗಾರೆಡ್ಡಿರವರು ಭಾರಿ ಕೈಗಾರಿಕಾ ಸಚಿವರಾದಂತಹ ಎಂ ಬಿ ಪಾಟೀಲ್ ರವರನ್ನ ಭೇಟಿ ಮಾಡಿ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಏನಂದ್ರೆ, ಈ ಭಾಗದಲ್ಲಿ ಈಗಾಗಲೇ ನಾಲ್ಕು ಐದು ಕೈಗಾರಿಕಾ ಪ್ರದೇಶಗಳಿದ್ದು ಈ ಒಂದು ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಅಂತೇಳಿ ಅನೇಕ ಕಾಂಗ್ರೆಸ್ ಮುಖಂಡರು ಈ ಒಂದು ನಿಯೋಗದಲ್ಲಿ ಭಾಗಿಯಾಗಿ ಮಾನ್ಯ ಎಂ ಬಿ ಪಾಟೀಲ್ ಸಚಿವರನ್ನ ಮನವಿ ಮಾಡಿದ್ದಾರೆ, ಕೈ ಬಿಡುವಂತೆ. ನೋಡೋಣ, ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟಕ್ಕೆ ಜಯ ಸಿಗುತ್ತಾ ಇಲ್ವಾ ಅನ್ನೋದು ಕಾದು ನೋಡಬೇಕು.